ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ಪ್ರಥಮ ಬಿ ಕಾಮ್ನ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಅರವಿಂದ ಮಾಲಗತ್ತಿಯವರು ಬರೆದಂತಹ ಸಾಫ್ಟ್‌ವೇರ್ ಮತ್ತು ಎಮ್ಮೆ ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಪ್ರಥಮ ಬಿ ಕಾಮ್ಗೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು, ಪಾಠಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಹಾಗೆ ಸೆಕೆಂಡ್ ಬಿ ಕಾಮ್ನ ಅನೇಕ ಪಾಠಗಳನ್ನು ಕೂಡ, ಆ ಪಠ್ಯಪುಸ್ತಕದ ಅನೇಕ ವಿಡಿಯೋಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ನೀವು ಹೊಸಬರಾಗಿದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಾನು ನಿಮ್ಮ Vasanthi Ambalpady, ಉಡುಪಿ ಜಿಲ್ಲೆಯಿಂದ. ಸರಿ ವಿದ್ಯಾರ್ಥಿಗಳೇ, ಮೊದಲ ಪ್ರಶ್ನೆ ಯಾವುದು ಬರ್ತದೆ ಅಂತ ನೋಡೋಣ. ಒಟ್ಟಿಗೆ ಮೂರು ಪ್ರಶ್ನೆಗಳಿವೆ, ಎಂಟು ಅಂಕದ ಮೂರು ಪ್ರಶ್ನೆಗಳು. ಇವುಗಳಲ್ಲಿ ಯಾವುದೇ ಒಂದು ಬಂದರೂ ಕೂಡ ನೀವು ಉತ್ತರ ಒಂದೇ ಬರೀರಿ. ಈಗ ನಾನು ಹೇಳುವಂಥ ಉತ್ತರವನ್ನೇ ಬರೀರಿ. ಮೊದಲಿಗೆ ಪ್ರಶ್ನೆ ಯಾವುದು ಅಂತ ನೋಡೋಣ. ಮೊದಲ ಪ್ರಶ್ನೆ, ಜಾಗತೀಕರಣದಿಂದಾಗಿ ಸಮಾಜ ಎದುರಿಸುವ ಸವಾಲುಗಳನ್ನು ಸಾಫ್ಟ್‌ವೇರ್ ಮತ್ತು ಎಮ್ಮೆ ಕವಿತೆ ಹೇಗೆ ಚಿತ್ರಿಸುತ್ತದೆ? ಅಥವಾ ಜಾಗತೀಕರಣವು ಭಾರತೀಯ ಸಮಾಜದ ಮೇಲೆ ಬೀರಿರುವ ಪರಿಣಾಮಗಳನ್ನು ಕವಿತೆ ಹೇಗೆ ನಿರೂಪಿಸುತ್ತದೆ? ಅಥವಾ ಜಾಗತೀಕರಣದಿಂದ ಭಾರತೀಯ ಸಮಾಜ ವ್ಯವಸ್ಥೆಯಲ್ಲಿ ಆದ ಸ್ಥಿತ್ಯಂತರ, ಸ್ಥಿತ್ಯಂತರ ಅಂದರೆ ಬದಲಾವಣೆ ಹಾಗೂ ಪರಿಣಾಮಗಳನ್ನು ಕುರಿತು ವಿವೇಚಿಸಿರಿ. ಉತ್ತರ ನೋಡ್ತಾ ಹೋಗೋಣ. ಸಾಫ್ಟ್‌ವೇರ್ ಮತ್ತು ಎಮ್ಮೆ ಅನ್ನುವಂತಹ ಅರವಿಂದ ಮಾಲಗತ್ತಿಯವರ ಈ ಕವನದಲ್ಲಿ ಭರತವಳ್ಳಿ ಅಂದರೆ ಗ್ರಾಮ ಭಾರತ, ಇದರ ಶಿಥಿಲೀಕರಣ ಅಂದರೆ ನಿಧಾನವಾಗಿ ಕ್ಷಯಿಸ್ತಾ ಹೋಗುವಂಥದ್ದು. ಶಿಥಿಲೀಕರಣಕ್ಕೆ ಜಾತೀಯತೆ ಮತ್ತು ರಾಜಕಾರಣದ ಧರ್ಮ ಕಾರಣ ಎಂಬ ಇಬ್ಬರು ರಾಕ್ಷಸರು ಕಾರಣ ಅನ್ನುವಂತೆ ಈ ಕವನ ಆರಂಭವಾಗ್ತದೆ. ಇದರೊಂದಿಗೆ ಜಾಗತೀಕರಣವೆಂಬ ಮೂರನೇ ರಾಕ್ಷಸನ ಆಗಮನದಿಂದ ಈ ಭರತವಳ್ಳಿ ಅಂದರೆ ಗ್ರಾಮ ಭಾರತ ಅಥವಾ ಭಾರತ ಇನ್ನಷ್ಟು ಅಧೋಗತಿಗೆ ಇಳಿದಿರುವುದನ್ನು ಹೇಳುತ್ತದೆ. ಹೊಸ ಆರ್ಥಿಕ ನೀತಿಯು ಬಿಸಿಲು ನೆರಳಿನ ಆಟದಂತಾಗಿದ್ದು, ಈ ಆಟದಲ್ಲಿ ಸದ್ಯ ನಾವಿದ್ದೇವೆ ಎನ್ನುತ್ತದೆ. ಮಿಶ್ರ ಆರ್ಥಿಕ ಪರಿಣಾಮದಿಂದ ದಿಕ್ಕು ದೆಸೆ ಇಲ್ಲದೆ ಇಲ್ಲದ ಆರ್ಥಿಕ ಸ್ಥಿತಿಗಳು ಸಮಾಜದ ಮೇಲೆ ಉಂಟು ಮಾಡಿದಂತಹ ಪರಿಣಾಮಗಳು ಅಪಾರವಾದದ್ದು. ಅದರ ಆ ಒಂದು ಉರಿಗೆ ಸಿಕ್ಕಿ ನಾಶವಾಗಿರುವುದು ಕೂಡ ತುಂಬ ಆಗಿದೆ. ಇಂತಹ ಸ್ಥಿತಿಯಲ್ಲಿ ಬದುಕಿನ ಅನೇಕ ಆಸೆಗಳನ್ನು ಇಟ್ಟುಕೊಂಡು ನಮ್ಮದೇ ಅಸ್ತಿತ್ವ ಮತ್ತು ಅನನ್ಯತೆಗಳೊಂದಿಗೆ ಬದುಕುವ ಬಗೆ ಹೇಗೆ ಮತ್ತು ಅದರಿಂದ ಯಾವ ರೀತಿ ಪಾರಾಗಬಹುದು ಮತ್ತು ನಮ್ಮ ಪರಂಪರೆಯಲ್ಲಿ ಈ ಉಪಾಯಗಳು ಇವೆಯೇ ಎಂಬುದನ್ನು ಈ ಕವಿತೆಯಲ್ಲಿ ನಾವು ನೋಡ್ತಾ ಹೋಗಬಹುದು. ಆಧುನಿಕ ಬದುಕನ್ನು ಬೆಚ್ಚಿ ಬೀಳಿಸುವ ಸಮಾಜೋ ಆರ್ಥಿಕ ಸ್ಥಿತ್ಯಂತರಕ್ಕೆ ಸಾಫ್ಟ್‌ವೇರ್ ಎಂಬುದು ಕಾರಣವಾಗಿದ್ದು, ಇದೊಂದು ಆಧುನಿಕ ವಿಜ್ಞಾನದ ಸೆಳಕು ಅಥವಾ ಆಕರ್ಷಣೆ. ಮುಖ್ಯವಾಗಿ ಸದ್ಯದ ಬದುಕಿನ ಸಹಜ ವಿದ್ಯಮಾನವಾಗಿದ್ದು, ತುಂಬ ಸರಳವಾಗಿ ಸಹಜವಾಗಿ ಆಗುತ್ತಿರುವಂತಹ ಸಮಾಜದ ಪಲ್ಲಟವಾಗಿದೆ, ಸಮಾಜದ ಬದಲಾವಣೆಯಾಗಿದೆ. ಎಮ್ಮೆ ಎಂಬುದು ನಮ್ಮ ಸಂಸ್ಕೃತಿಗೆ ಹೊಂದಿಕೊಂಡ ಒಂದು ಪಾಪದ ಪ್ರಾಣಿ. ಒಂದು ಜನಾಂಗದ ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಆರ್ಥಿಕ ನೆಲೆಯಲ್ಲಿ ಮಹತ್ವಪೂರ್ಣವಾದಂತಹ ಒಂದು ಪ್ರಾಣಿಯಾಗಿದ್ದು, ಶೀತಕ್ಕೂ ಉಷ್ಣಕ್ಕೂ ಹೊಂದಿಕೊಳ್ಳುವ ಸ್ವಭಾವ ಅಂದರೆ ಆ ಎಮ್ಮೆಯದು. ಯಾವುದೇ ಮಹತ್ವಾಕಾಂಕ್ಷೆಗಳಿಲ್ಲದೆ, ಆಕ್ರಮಣವಿಲ್ಲದೆ, ಸಿಕ್ಕಿದ್ದು ಏನು ಸಿಗುತ್ತದೋ ಅದನ್ನು ತಿಂದುಕೊಂಡು ದಪ್ಪವಾದ ಹಾಲನ್ನು ನೀಡುವಂತಹ ಒಂದು ಸಹನಾ ಮೂರ್ತಿ. ಅದರ ಬಣ್ಣ ಕೂಡ ವಿಶೇಷವಾಗಿದ್ದು, ನೀವು ನೋಡಿರ್ಬೋದು ಎಮ್ಮೆಯ ಬಣ್ಣ. ಎಮ್ಮೆಯ ಬಣ್ಣ ಕೂಡ ವಿಶೇಷವಾಗಿದ್ದು, ಯಾವುದೇ ಬಿಸಿಲಿಗೂ ಕೂಡ ಮಸುಕಾಗದ, ಸೋಲದ ಶ್ರಮಜೀವಿಯ ನಿಲುವಿನ ಪ್ರತೀಕವಾಗಿದೆ. ಒಂದು ರೀತಿಯಲ್ಲಿ ಸಾಫ್ಟ್‌ವೇರ್ ನಾಗರಿಕತೆಯು ಸಂಸ್ಕೃತಿಯ ಪ್ರತಿಮೆಯಾದರೆ, ಎಮ್ಮೆ ದೀನದಲಿತರ, ಬಡವರ, ರೈತರ, ಹಳ್ಳಿಯ ಪ್ರತಿನಿಧಿಯಾಗಿ ಕಾಣಿಸ್ತದೆ. ಈ ಕವಿತೆಯಲ್ಲಿ ಜಾನಪದ, ವೇದ, ಪುರಾಣ, ಕಾವ್ಯಜ್ಞಾನ, ಚರಿತ್ರೆಯ ಸೂಕ್ಷ್ಮವಾದ ಆಶಯಗಳನ್ನು ಬಳಸಿಕೊಳ್ಳುತ್ತಾ ಯುಗ ಯುಗಾಂತರಗಳಿಂದ ಭಾರತೀಯ ಸಮಾಜದಲ್ಲಿ ರೂಪುಗೊಂಡಿರುವಂತಹ ಅನೇಕ ಏರಿಳಿತಗಳನ್ನು ತನ್ನ ತೆಕ್ಕೆಗೆ ಒಳಗು ಮಾಡುತ್ತಾ ಹೋಗುತ್ತದೆ. ಆಧುನಿಕ ಸಮಾಜವೆಂಬ ಜಾಗತೀಕರಣದ ಮಾಯಾ ಬಜಾರ್ನಲ್ಲಿ ಈ ನೆಲದ ಮೂಲಜ್ಞಾನ ಪರಂಪರೆಗಳು ಹೇಗೆ ಹಿಂದಕ್ಕೆ ಸರಿಯುತ್ತಿವೆ ಎಂಬುದನ್ನು ಹಾಗೂ ದೇಶೀಯ ಜ್ಞಾನಗಳನ್ನು ಮತ್ತೆ ಹೇಗೆ ಪುನರ್ಸ್ಥಾಪಿಸಬಹುದು ಎಂಬಂತಹ ಅಪ್ಪಟ ಮಾನವೀಯ ಕಳಕಳಿಯನ್ನು ಈ ಕವಿತೆ ಧ್ವನಿಸುತ್ತದೆ.
ಮನುಷ್ಯನಿಗೆ ಸ್ವತಂತ್ರವಾದ ಅಸ್ತಿತ್ವ ಇಲ್ಲವಾದರೂ ನಿಸರ್ಗ ಅವನಿಗೆ ಒದಗಿಸಿದಂತಹ ಶಕ್ತಿ ಬಹಳಷ್ಟಿದೆ. ಮಾನವ ತನ್ನ ವಿಕಾಸ ಪಥದಲ್ಲಿ ಕಂಡುಕೊಂಡಂತಹ ಸಾಮಾಜಿಕ ನಿಯಮ, ಸಾಧಿಸಿದ ವೈಜ್ಞಾನಿಕ ಆವಿಷ್ಕಾರಗಳು ಇಂದಿನ ಅನಾರೋಗ್ಯಕರವಾದಂತಹ ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗವನ್ನು ದಂಗುಪಡಿಸುತ್ತಾ ಹೋಗುತ್ತದೆ. ಜಾಗತೀಕರಣದ ನೆಪದಲ್ಲಿ ಹಾಳು ಮಾಡುತ್ತಿರುವಂತಹ ಆಧುನಿಕ ಜ್ಞಾನ ನಮ್ಮ ದೇಶಿ ಚಿಂತನೆಗಳನ್ನೇ ವೈಭವೀಕರಿಸ್ತಾ ಇದೆ. ಈ ನಿಲುವಿನಿಂದ ತೃತೀಯ ಜಗತ್ತಿನ ಬದುಕನ್ನು ನರಕವಾಗಿಸಿದೆ. ಈ ನರಕವನ್ನು ಸ್ವರ್ಗವಾಗಿ ಪರಿವರ್ತಿಸುವ ಮುಖವಾಡ ಹೊತ್ತು ಬಂದ ಬಹುರಾಷ್ಟ್ರೀಯ ಕಂಪನಿಗಳು ಇನ್ನಷ್ಟು ಘೋರ ನರಕಕ್ಕೆ ತಳ್ಳುತ್ತಾ ಇವೆ ವಿನಃ ಯಾವುದೇ ರೀತಿಯಲ್ಲಿ ಕಡಿಮೆ ಮಾಡಿಸ್ತಾ ಇಲ್ಲ. ಕುದಿಯುವ ಬದುಕಿನ ಅತಂತ್ರ ಸ್ಥಿತಿಗೆ ತಲುಪಿರುವ ಅನೇಕ ಬಡ ರಾಷ್ಟ್ರಗಳಲ್ಲಿ ಭಾರತವೂ ಕೂಡ ಒಂದಾಗಿದ್ದು, ಈ ನೆಲದ ನೆಲವು ಪ್ರಾಚೀನ ಕಾಲದಲ್ಲಿ ಹೇಗೆ ನಳನಳಿಸುತ್ತಿತ್ತು ಎಂಬುದನ್ನು ಕೂಡ ಇಲ್ಲಿಯ ಕೆಲವು ಸಾಲುಗಳು ಧ್ವನಿಸ್ತವೆ. ಪ್ರಿಯ ಇಂಡಿಯಾ, ಗಂಗೆ ಯಮುನೆಯರ ಸುತ್ತ ಮೇದ ಎಮ್ಮೆಯ ಹೆಂಡಿಯಲಿ ಬಂಗಾರವಿತ್ತು ಅನ್ನುವಂಥದ್ರಲ್ಲೇ ಈ ನಮ್ಮ ನಾಡಿನ ಪ್ರಾಚೀನತೆ ಎಷ್ಟು ವೈಭವದಲ್ಲಿ ಇತ್ತು ಅನ್ನುವಂಥದ್ದನ್ನು ಹೇಳ್ತಾರೆ. ಪಾಶ್ಚಾತ್ಯ ಮತ್ತು ಪೌರೋಹಿತ್ಯ ಆಲೋಚನಾ ಕ್ರಮಗಳಂತೆ ಕ್ರಮಗಳಲ್ಲಿ ಅದು ಅಪಮೌಲ್ಯಗೊಂಡು ತಿರಸ್ಕಾರಕ್ಕೆ ಒಳಗಾಗಿರುವಂತಹ ದೇಶೀಯ ಬದುಕಿನ ನೆಲೆಯಲ್ಲಿ ಎಮ್ಮೆಯೂ ಕೂಡ ಒಂದಾಗಿದ್ದು, ಈ ನೆಲದ ಪ್ರಧಾನ ಸಂಸ್ಕೃತಿಯ ಜೀವಪರವಾದಂತಹ ಆಶಯವಾಗಿದೆ. ಬಿಸಿಲು, ಮಳೆ, ಗಾಳಿ, ಚಳಿಗೆ ಹೆದರದೆ ಮೂಲ ಅಸ್ತಿತ್ವದ ಅನನ್ಯತೆಯನ್ನು ಕಾಯ್ದುಕೊಂಡ ಸ್ಥಿತಿ ಅದು. ದೊಡ್ಡ ದೊಡ್ಡ ರೋಗಕ್ಕೂ ಪ್ರತಿರೋಧ ಒಡ್ಡುವ ದೇಶೀಯ ಪರಂಪರೆಯ ದ್ಯೋತಕ ಯಾವುದು? ಎಮ್ಮೆ. ಇಂತಹ ಎಮ್ಮೆಯ ಸೆಗಣಿಯ ಸೆಗಣಿಯಲ್ಲಿ ಬಂಗಾರವಿತ್ತು, ಅಂದರೆ ಬದುಕು ಹಸನಾಗಿತ್ತು, ಗೋಬರ್ ಗ್ಯಾಸ್ ಆಗಿತ್ತು, ಸೋಲಾರ್ ಶಕ್ತಿಗೂ ಬಳಕೆಯಾಗಲು ತಲುಪಿದ್ದು ವೈಜ್ಞಾನಿಕ ಶೋಧವೇ ಸರಿ. ಆದರೆ ಇಂತಹ ದೇಶೀಯತೆ ಬಳಸಿ ಬಂಗಾರವಾಗಿದ್ದ ಬದುಕು ಪೆಟ್ರೋಲ್ ವಾಸನೆಯಲ್ಲಿ ಮಲ್ಲಿಗೆ ಸುವಾಸನೆ ಕಳೆದುಕೊಳ್ಳುವಂತೆ ವಿದ್ಯುತ್ ಬಳಕೆಯಿಂದ ದೇಶೀಯತೆ ನಾಶವಾಗುತ್ತಿರುವುದನ್ನು ಗುರುತಿಸುತ್ತಾರೆ. ಜಾಗತೀಕರಣ ಎನ್ನುವಂಥ ವೇಷ ಮರೆಸಿದ ಭೂತ ಇಲ್ಲಿ ನೆಮ್ಮದಿ ಕಿತ್ತುಕೊಂಡಿದ್ದಲ್ಲದೆ ಕನಸುಗಳನ್ನು ಕೂಡ ಅದು ಕಸಿದುಕೊಂಡಿದೆ. ಮೂಲ ದೇಶೀಯ ಪರಂಪರೆಯ ಅರಿವು ಮತ್ತು ತಿಳುವಳಿಕೆಯನ್ನು ಪ್ರಕೃತಿ ಸಂಪತ್ತನ್ನು ಬಳಸಿಕೊಂಡು ಬದುಕುವ ಕಲೆಗಾರಿಕೆಯನ್ನೇ ಅದು ದಮನಗೊಳಿಸಿದೆ, ಅಂದರೆ ನಾಶಗೊಳಿಸಿಬಿಟ್ಟಿದೆ. ಜಾಗತೀಕರಣದ ಮೋಹದಿಂದ ಇಂದು ಪರಂಪರೆಯ ಶೋಧನೆಗಳು ಅನಾಥವಾಗಿದೆ. ಮೂಲ ಜನಾಂಗದ ಸಹಜ ಆಶೋತ್ತರಗಳು ನಿರ್ಗತಿಕವಾಗಿದೆ. ಆಧುನಿಕ ಜಗತ್ತಿನ ವಿಕಾರಗೊಂಡ ಜಾಗತೀಕರಣ, ಉದಾರೀ ಉದಾರೀಕರಣ, ಖಾಸಗೀಕರಣದ ವಿಫಲತೆಗಳು ಮತ್ತು ಜೀವ ವಿರೋಧಿ ನಿಲುವುಗಳು ದಿನೇ ದಿನೇ ಹೆಚ್ಚುತ್ತಿವೆ. ಪ್ರಜಾಪ್ರಭುತ್ವದ ಆಲಯದೊಳಗೆ ಭ್ರಷ್ಟಾಚಾರ ಭಾವದ ಕರಾಳ ನೆರಳು ದಟ್ಟವಾಗುತ್ತಿದೆ. ಸಾಮಾಜಿಕ ವ್ಯವಸ್ಥೆಯೂ ಕೂಡ ಕಲುಷಿತವಾಗಿದೆ. ಜಾಗತಿಕ ಯುದ್ಧ ಪರಂಪರೆಗಳನ್ನು ಜೀವಕುಲದ ಮೇಲೆ ಇದುವರೆಗೂ ಎಸಗಿದ ಹಿಂಸೆಗಿಂತ ಹೆಚ್ಚಿನ ಆತಂಕವನ್ನು ಇಂದಿನ ಜಾಗತೀಕರಣ ಮಾಡ್ತಾ ಇದೆ. ಪ್ರಾಣ ಕಾಪಾಡಬೇಕಾದಂಥ ಆಸ್ಪತ್ರೆಗಳು ಬಲಿಪೀಠಗಳಾಗಿ ರೂಪಾಂತರಗೊಂಡಿರುವುದನ್ನು, ಮಾಂಸದ ಕೇಂದ್ರವಾಗಿರುವುದನ್ನು ತಿಳಿಸ್ತದೆ. ಒಟ್ಟಾರೆ ಮನುಷ್ಯನ ಬದುಕು ಎನ್ನುವುದು ಕಸಾಯಿಖಾನೆಯ ಗೂಟಕ್ಕೆ ಕಟ್ಟಿದ ಪ್ರಾಣಿಯಂತಾಗಿದೆ. ನಳನಳಿಸಬೇಕಾದ ಭಾರತೀಯ ಅನನ್ಯತೆ ಯಂತ್ರದಲ್ಲಿ ಸಿಕ್ಕಿ ಬೂದಿಯಾಗ್ತಾ ಇದೆ. ಜಾಗತೀಕರಣದ ಕಟುಕನ ಮನಸ್ಥಿತಿಯ ಜಾಗತೀಕರಣದ ಕಟುಕನ ಮನಸ್ಥಿತಿಯಂಥದ್ದು. ಅದಕ್ಕೆ ಕರುಣೆ, ದಯೆ, ಪ್ರೀತಿ, ಸಾಮರಸ್ಯಗಳಿಗಿಂತ ಲಾಭ ಮಾಡಿಕೊಳ್ಳುವುದೇ ಹೆಚ್ಚಿನ ಗುರಿಯಾಗಿದೆ. ಮನುಷ್ಯನ ದೇಹದಲ್ಲಿ ಇರುವ ಕೊನೆಯ ಹನಿ ರಕ್ತವನ್ನು ಬಸಿಯುವ ದುರಾಸೆ. ಇಲ್ಲಿನ ಮಹಿಳೆಯರ, ದಲಿತರ, ಕಾರ್ಮಿಕರ ಮತ್ತು ಬೌದ್ಧಿಕ ನೈಸರ್ಗಿಕ ಸಂಪತ್ತನ್ನು ಲೂಟಿ ಮಾಡುತ್ತಿರುವುದರ ಜೊತೆಗೆ ದೇಶದ ಸ್ವಾತಂತ್ರ್ಯ ಸಾರ್ವಭೌಮತ್ವವನ್ನು ಛಿದ್ರಗೊಳಿಸಿ ಸರ್ಕಾರಗಳನ್ನು ವ್ಯಾಪಾರಿ ಏಜೆಂಟುಗಳ ಏಜೆಂಟರನ್ನು ಏಜೆಂಟರುಗಳನ್ನಾಗಿ ಬದಲಾಯಿಸಿ ಸ್ವಸಾಮರ್ಥ್ಯವನ್ನು ನಾಶ ಮಾಡುವುದೇ ಮುಖ್ಯ ಗುರಿ. ಸಾಂಸ್ಕೃತಿಕ ಮತ್ತು ತಾತ್ವಿಕ ಪ್ರತಿರೋಧದ ಬದುಕನ್ನು ಈ ಕವಿತೆ ನಮಗೆ ತೆರೆದಿಡ್ತದೆ. ಕ್ರಿಕೆಟ್ ಎಂಬ ಹೆಬ್ಬಾವು ಹೇಗೆ ದೇಶೀಯ ಪರಂಪರೆಯ ಆಟಗಳನ್ನು ನುಂಗಿ ಹಾಕಿದೆ ಎಂದರೆ, ಬಹುರಾಷ್ಟ್ರೀಯ ಕಂಪನಿಗಳು ಹಣ ಸುರಿದು ರಾತ್ರೋರಾತ್ರಿ ಆಟ ಆಡಿಸುತ್ತವೆ. ಇದರಿಂದ ಬಡ ಮತ್ತು ಅಭಿವೃದ್ಧಿಯ ಹಂತದ ದೇಶಗಳ ಕ್ರೀಡೆ, ಕಲಾ ಪರಂಪರೆಗಳು ಸರ್ವನಾಶವಾಗುತ್ತಿದ್ದು, ಅಂತಹ ದೇಶಗಳು ಭಿಕ್ಷಾಪಾತ್ರೆ ಹಿಡಿದು ಬೀದಿ ಪಾಲಾಗುತ್ತಿವೆ ಎನ್ನುತ್ತದೆ ಕವಿತೆ.
ಒಬ್ಬ ವ್ಯಕ್ತಿ ಜೀತಕ್ಕಿದ್ದಾನೆ ಎಂದರೆ ಪ್ರಜಾತಂತ್ರದಲ್ಲಿ ಅದೊಂದು ಮುಜುಗರದ ವಿಷಯ. ಅಂದರೆ ತನ್ನನ್ನು ತಾನು ಮಾರಿಕೊಳ್ಳುತ್ತಿದ್ದಾನೆ, ತನ್ನನ್ನು ಜೀತಕ್ಕೆ ಇಟ್ಟುಕೊಂಡಿದ್ದಾನೆ ಅಂದರೆ ಅದೊಂದು ಬಹಳಷ್ಟು ನಾಚಿಕೆಯ ವಿಷಯ. ಆದರೆ ದೇಶವೇ ಜೀತಕ್ಕೆ ಜೋತು ಬಿದ್ದಿದೆ. ಐರೋಪ್ಯ ರಾಷ್ಟ್ರಗಳಿಗೆ ತನ್ನನ್ನೇ ತಾನು ಹರಾಜು ಹಾಕಿಕೊಂಡಿದೆ. ರಾಜಕಾರಣಿ ಬಂಡವಾಳಶಾಹಿಗಳನ್ನು ಬಿಟ್ಟರೆ ಬಹುಸಂಖ್ಯಾತರೆಲ್ಲ ಇಲ್ಲಿ ಜೀತಗಾರರೇ. ಈ ರಾಜಕಾರಣಿಗಳು ಉಪ್ಪು ತಿಂದ ಮನೆಗೆ ದ್ರೋಹ ಬಗೆದಿದ್ದಾರೆ. ಒಂದು ದೇಶಕ್ಕೆ, ಸಮುದಾಯಕ್ಕೆ ಬದಲಾವಣೆಗಳು ಬೇಕು ನಿಜ, ಆದರೆ ಅದು ಸಮಾಜದ ಸಮಾಧಿಯ ಮೇಲೆ ಬೆಳೆಯುವ ಗುಲಾಬಿಯಂತೆ ಆಗಬಾರದು. ಯಾವುದು ಸ್ವದೇಶಿ, ಯಾವುದು ವಿದೇಶಿ ಎಂಬ ಅರಿವಿರಬೇಕು. ಹಸಿವು, ಬಡತನ, ದಾರಿದ್ರ್ಯ, ಅಪಮಾನ, ಜಾತೀಯತೆ ಎಂಬ ಮೂಲ ಸಂಕಟಗಳನ್ನು ಅದು ನಾಶ ಮಾಡಬೇಕು. ಕನಿಷ್ಠ ಬದುಕಿಗೆ ಬೇಕಾದಂತಹ ಅವಶ್ಯಕತೆಗಳನ್ನು ಈಡೇರಿಸಬೇಕು. ಅಳುವ ಮಗುವಿಗೆ ಬೇಕಾದದ್ದು ಕುಡಿಕೆ ಹಾಲು. ಅದಕ್ಕೆ ತುಪ್ಪ ತಂದು ಕುಡಿಸಿದರೆ ಅದು ಜೀರ್ಣಿಸುವುದಿಲ್ಲ. ಹಾಗೆ ಇದೆ ಈಗಿನ ಭಾರತದ ಸ್ಥಿತಿ ಎಂದು ಈ ಕವಿತೆ ಧ್ವನಿಸ್ತದೆ. ಇನ್ನು ಜಾಗತಿಕ ಹಿಂದುಳಿದ ದೇಶಗಳಿಗೆ ಸಮಾಜವು ಆರ್ಥಿಕ ಸಮಸ್ಯೆ ಪರಿಹಾರಕ್ಕೆ ಒಂದೇ ಮದ್ದು, ಅದು ಜಾಗತೀಕರಣವೆಂದು ವೈಭವೀಕರಿಸಲಾಗಿದೆ. ಬಡ ರಾಷ್ಟ್ರಗಳ ಮನಸ್ಸುಗಳಿಗೆ ಭ್ರಮೆಯನ್ನು ವ್ಯವಸ್ಥಿತವಾಗಿ ಕಾರ್ಯಗತಗೊಳಿಸಿ ಗೊಳಿಸಿವೆ. ಈ ಜಾತ್ರೆಯಲ್ಲಿ ಸಿಕ್ಕಿದ್ದೇ ಸೀರುಂಡೆ ಎನ್ನುವ ಮನಸ್ಥಿತಿ ಇರುವಾಗ ಇದರ ವಿರುದ್ಧ ಹೋರಾಟ ಹೇಗೂ ಹೇಗೆ ಎಂದು ದೇಶದ ಮೂಲತನವನ್ನು ಉಳಿಸಲು ನಿರಂತರ ಹೋರಾಟದ ಅಗತ್ಯ ಇಲ್ಲಿ ಆಗಬೇಕು ಅನ್ನುವಂಥದ್ದನ್ನು ಈ ಕವಿತೆ ತಿಳಿಸ್ತಾ ಇದೆ. ಜಾಗತೀಕರಣದ ಬಳಕೆ ಮತ್ತು ಪ್ರಮಾಣಗಳಲ್ಲಿ ಮನುಷ್ಯ ಎಚ್ಚರಗೊಳ್ಳಬೇಕು. ಹಾಗೆ ಸಮಾಜದ ಸಮಸ್ಯೆಗೆ, ಜೀವಕುಲದ ಜೀವಕುಲದ ಅಸ್ತಿತ್ವಕ್ಕೆ ಕಾರ್ಯಸೂಚಿಯನ್ನು ರೂಪಿಸಬೇಕು. ಸತ್ತು ಹುಟ್ಟುವ ಅಥವಾ ಹುಟ್ಟಿ ಹೋರಾಡುವ ಒಂದು ಸಾಮಾಜಿಕ ಬದ್ಧತೆ ಬೇಕು. ಜಾಗತೀಕರಣದ ವಿರುದ್ಧ ಹೋರಾಡುವಂತಹ ಸಂಜೀವಿನಿ ಬೇಕು. ಕಟ್ಟಿರುವ ಸೊಂಟಕ್ಕೆ ಕುಡುಗೋಲು, ನುಂಗಲಿ ಹೆಬ್ಬಾವು, ತೆರೆದ ಬಾಗಿಲನ್ನು ಮುಚ್ಚದಿರು, ಅಂಡಗಚ್ಚೆಯನ್ನು ಬಿಚ್ಚದಿರು. ಅಂದರೆ ಇಲ್ಲಿ ವಿದೇಶಿ ಸ್ವದೇಶಿ ನೆಲೆಯನ್ನು ಮುಖಾಮುಖಿಯಾಗಿಸುವಂಥ ಈ ಸಾಲು, ಕೂಲಿ ಮಾಡುವ ಹೆಣ್ಣು ಎಲೆ ಅಡಿಕೆ, ತಂಬಾಕು, ಸುಣ್ಣ ಜಗಿದು ಬಿಸಿಲಿಗೆ ಬಸವಳಿದು ಎಚ್ಚರ ತಪ್ಪುತ್ತಾಳೆ. ನಂತರ ಆಕೆ ಎಚ್ಚರವಾದಾಗ ಒಂದು ಹೆಬ್ಬಾವು ಅವಳನ್ನು ಸೊಂಟದವರೆಗೂ ನುಂಗಿದೆ. ಜಾಗೃತಳಾದ ಆಕೆ ಭಯವಿಲ್ಲದೆ ಬಿದ್ದಿದ್ದ ಕುಡುಗೋಲನ್ನು ಸೊಂಟಕ್ಕೆ ಸಿಕ್ಕಿಸಿಕೊಳ್ಳುತ್ತಾಳೆ. ಹೆಬ್ಬಾವು ನುಂಗಿದ ಹಾಗೆ ಹೆಬ್ಬಾವಿನ ದೇಹ ಇಬ್ಬಾಗವಾಗಿ ಸತ್ತು ಹೋಗುತ್ತದೆ.
ಆಕೆ ಬದುಕಿ ಉಳಿಯುತ್ತಾಳೆ. ಜಾಗತಿ ಅಂದರೆ ಇಲ್ಲಿ ಜಾಗತೀಕರಣಕ್ಕೆ ಪ್ರತಿರೋಧವನ್ನು ಒಡ್ಡಬೇಕು ಅನ್ನುವಂಥದ್ದು. ಎಚ್ಚರವೂ ಇರಬೇಕು, ಧೈರ್ಯವೂ ಇರಬೇಕು. ಅಂದರೆ ಇದನ್ನು ಜಾಗತೀಕರಣದ ಸವಾಲುಗಳನ್ನು ಯಾವುದೇ ಸಮಸ್ಯೆ ಇಲ್ಲದೆ ಎದುರಿಸಬಹುದು. ಕಳೆದು ಹೋದದ್ದನ್ನು ತನಗೆ ದಕ್ಕಿಸಿಕೊಳ್ಳಲಿಲ್ಲ, ತನಗೆ ದಕ್ಕಲಿಲ್ಲ ಎಂದು ದುಃಖಿಸದೆ ಮುಂದೆ ಹೇಗೆ ದಕ್ಕಿಸಿಕೊಳ್ಳಬಹುದು ಎಂದು ತಿಳಿಸುತ್ತಾ ಆರ್ಥಿಕ, ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ, ಭಾಷಿಕ ನೆಲೆಯಲ್ಲಿ ಒಗ್ಗೂಡಬೇಕು. ವಿದ್ಯಾರ್ಥಿಗಳೇ, ಇವಿಷ್ಟನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ನಿಮಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ನಿಮಗೆ ಉತ್ತರವನ್ನು ಬರೆಯಬಹುದು. ಹಾಗೆ ವಿದ್ಯಾರ್ಥಿಗಳೇ, ನಿಮ್ಮ ಉಪನ್ಯಾಸಕರು ಕೂಡ ಪಾಠವನ್ನು ಮಾಡಿರ್ಬೋದು, ಇನ್ನಷ್ಟು ಸುಲಭವಾಗಿ ಹೇಳಿರ್ಬೋದು. ಹಾಗಾಗಿ ಅದನ್ನು ಕೂಡ ಸರಿಯಾಗಿ ಕೇಳಿಸಿಕೊಳ್ಳಿ. ಇನ್ನು ಉಳಿದದ್ದು ಆರು ಅಂಕದ ಪ್ರಶ್ನೆಗಳು, ಅದು ಯಾವುದು ಅನ್ನುವಂಥದ್ದನ್ನು ಇಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಸಾಫ್ಟ್ವೇರ್ ಮತ್ತು ಎಮ್ಮೆ ಕವಿತೆಯ ಆಶಯವನ್ನು ನಿರೂಪಿಸಿರಿ, ಅಥವಾ ಆಧುನಿಕ ಆವಿಷ್ಕ ಆವಿಷ್ಕಾರಗಳ ದುರಂತ ಹಾಗೂ ಅದರಿಂದ ಪಾರಾಗುವ ಬಗೆ ಇದನ್ನು ಸಾಫ್ಟ್ವೇರ್ ಮತ್ತು ಎಮ್ಮೆ ಕವನ ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ, ಅಥವಾ ಪಾಶ್ಚಾತ್ಯ ಸಂಸ್ಕೃತಿ ಆಧುನಿಕತೆಗಳ ಪರಿಣಾಮ ಹಾಗೂ ಇವುಗಳಿಂದ ಭಾರತ ಬಚಾವಾಗಿ ತನ್ನ ಸಂಸ್ಕೃತಿ ಪರಂಪರೆಗಳನ್ನು ಉಳಿಸಿಕೊಳ್ಳುವ ಬಗೆಯನ್ನು ಕುರಿತು ವಿವೇಚಿಸಿರಿ, ಅಥವಾ ಪಾಶ್ಚಾತ್ಯ ಪ್ರೇರಿತ ಆಧುನಿಕತೆಯಿಂದ ಪ್ರ ಪಾರಾಗಿ ಭಾರತ ತನ್ನ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿಕೊಳ್ಳಬೇಕಾದ ಅಗತ್ಯವನ್ನು ಕವಿ ಪ್ರತಿಪಾದಿಸುವುದು ಹೇಗೆ ಚರ್ಚಿಸಿರಿ. ಈ ನಾಲ್ಕು ಪ್ರಶ್ನೆಗಳು ಬಂದರೆ ನೀವು ಇದೇ ಉತ್ತರವನ್ನು ಬರಿತಾ ಹೋಗಿ. ಸಾಫ್ಟ್ವೇರ್ ಮತ್ತು ಎಮ್ಮೆ ಅರವಿಂದ ಮಾಲಗತ್ತಿಯವರ ಒಂದು ವಿಶಿಷ್ಟವಾದಂತಹ ಕವನ. ಪ್ರಿಯ ಇಂಡಿಯಾ, ಗಂಗೆ ಯಮುನೆಯರ ಸುತ್ತ ಮೇಯುವ ಎಮ್ಮೆಯ ಹೆಂಡಿಯಲ್ಲಿ ಅಂದರೆ ಸೆಗಣಿಯಲ್ಲಿ ಬಂಗಾರವಿತ್ತು. ಅಂತೆಯೇ ಗೋಬರ್ ಗ್ಯಾಸಿನ ಒಲೆಯಲ್ಲಿ ಹಸಿರು ಬೆಂಕಿ ನಳನಳಿಸಿ ನಳಪಾಕ ನೈವೇದ್ಯ ಹೆಜ್ಜೆ ಮೂಡುತ್ತಿದೆ. ಅಂದರೆ ನಳಪಾಕ ನೈವೇದ್ಯ ಸಿದ್ಧವಾಗ್ತಾ ಇದೆ. ಈಗ ಇಂಡಿಯಾ ಈ ಗೋಬರ್ ಗ್ಯಾಸ್ನಿಂದ ಸೋಲಾರಿಗೆ ವರ್ಗಾವಣೆಗೊಂಡಿದೆ. ರಾತ್ರಿಯನ್ನು ಹೋಗಲಾಡಿಸಿ ಮೊಳಕೆ ಒಡೆದ ಈ ಸೋಲಾರ್ ಜೀವಯುಗಾಂತರದಲ್ಲಿ ಉಸಿರಾಗಿದೆ. ವಿದ್ಯುತ್ ತಂತಿಯಲ್ಲಿ ಈ ಸಂಜೀವಿನಿ ವಿಷಯವಾಯಿತು. ಅಂದರೆ ಸೋಲಾರ್ ವ್ಯವಸ್ಥೆ ವಿದ್ಯುತ್ ವ್ಯವಸ್ಥೆಯ ಅಗತ್ಯವನ್ನು ಇಲ್ಲವಾಗಿಸಿತು. ಅಂದರೆ ಕರೆಂಟ್ ಬೇಕಂತಿಲ್ಲ, ಸೋಲಾರ್ ಇದ್ರಾಯಿತು, ಅದರ ಲೈಟನ್ನು ಉಪಯೋಗಿಸಿದ್ರಾಯಿತು. ಇನ್ನು ಪೆಟ್ರೋಲಿನ ಪರಿಮಳಕ್ಕೆ ನಾಚಿದ ಮಲ್ಲಿಗೆ ಹೇಳ ಹೆಸರಿಲ್ಲದೆ ಕಪ್ಪಾಗಿ ಮಣ್ಣುಗೂಡಿತು. ದೀಪಾವಳಿಯ ಪಟಾಕಿಯ ದನಿಯಂತೂ ಉಸಿರು ನಿಲ್ಲುವ ತನಕ ಜೀವಘಾತುಕ ಸದ್ದಾಗಿದೆ. ಇದೆಲ್ಲವೂ ಕೂಡ ವೇಷ ಮರೆಸಿ ಬಂದಂಥ ಒಂದು ಭೂತದ ಹಾಗೆ ಅಂತ ಇಲ್ಲಿ ಕವಿ ಹೇಳುತ್ತಾರೆ. ಆಸ್ಪತ್ರೆಯೇ ಕೊಂಡವಾಡವಾಗಿ, ಕೊಂಡವಾಡವೇ ಖಮೇಲಿಯಾಗಿ, ಆ ಖಮೇಲಿಯೇ ಗೂಟಕ್ಕೆ ಕಟ್ಟಿದ ದನ, ಕರು, ಕೋಳಿ, ಮೇಕೆ, ಟಗರುಗಳಂತೆ ಆಗಿದೆ ಇಂದಿನ ಮನುಷ್ಯನ ಸ್ಥಿತಿ. ಯಂತ್ರದಲ್ಲಿ ಹೋದಂತಹ ಮಸ್ ಹಸಿರಿನ ಮರ ಇದ್ದಲಿಯಾಗಿ ಹೊರಬಿದ್ದಂತೆ ಹಿಂಡಿ ಹಿಪ್ಪಿಯಾಗಿದೆ ಇಂಡಿಯಾ. ಸುಪಲಿ ಗಿಲ್ಲಿಯ ಕೈಗೆ ವಿಡಿಯೋ ಗೇಮ್, ಹೆಬ್ಬೆರಳನ್ನು ಒತ್ತುವ ತಲೆಗೆ ರಿಮೋಟ್ ರಿಮೋಟ್ ಕಂಟ್ರೋಲರ್ ಸಿಕ್ಕಿ ಅದೇ ಒಂದು ಬದುಕಾಗಿ ಬಿಟ್ಟಿದೆ. ಕನಸಿನಲ್ಲಿ ಉಪವಾಸ ಮುಗಿರ್ ಮುರಿದಂತೆ ಮಣ್ಣು ಮಾಡಿದ ಬಾಯಲ್ಲಿ ಎಳ್ಳು ನೀರು ಬಿದ್ದಿತು. ಅಂದರೆ ಇಂದಿನ ಕಾಂಕ್ರೀಟ್ ಸ್ಥಿತಿಯಲ್ಲಿ ಮಣ್ಣಿನ ಮನೆ ನಾಶವಾಯಿತು. ಪ್ರಿಯ ಇಂಡಿಯಾ, ಸಾಫ್ಟ್ವೇರ್ ನೆಪದಲ್ಲಿ ನಿನ್ನ ಹಾರ್ಡ್ವೇರನ್ನು ಯಾರಿಗೆ ತರ್ಪಣ ಕೊಟ್ಟೆ ಅಂತ ಇಲ್ಲಿ ಕವಿ ಕೇಳ್ತಾರೆ. ಸೊಂಟಕ್ಕೆ ಕಟ್ಟಿರುವ ಕುಡುಗೋಲು ಹೆಬ್ಬಾವನ್ನು ನುಂಗಲಿ ಎಂದರೆ ಆಧುನಿಕ ಆವಿಷ್ಕಾರಗಳ ದುರಂತವನ್ನು ನಮ್ಮ ಒಳ್ಳೆಯ ಪರಂಪರೆಯ ಕುಡುಗೋಲು ನಾಶಪಡಿಸಲಿ. ಕವಿ ಇಲ್ಲಿ ಆಧುನಿಕ ದುರವನ್ ದುರಂತವನ್ನು ಹೆಬ್ಬಾವಿಗೆ ಹೋಲಿಸ್ತಾರೆ. ಹಾಗೆ ಒಳ್ಳೆಯ ಭಾರತದ ಪರಂಪರೆಗಳನ್ನು ಕುಡುಗೋಲಿಗೆ ಹೋಲಿಸ್ತಾರೆ. ದುರಂತಮಯ ಆಧುನಿಕತೆಗಿಂತ, ಆಧುನಿಕತೆಯ ಆವಿಷ್ಕಾರಗಳಿಗಿಂತ ಹಿಂದಿನಿಂದ ಬಂದ ಜೀವದಾಯಿಯಾದ ಒಳ್ಳೆಯ ಪರಂಪರೆ ಮುಖ್ಯ. ಈ ಪರಂಪರೆಯನ್ನು ಆಧುನಿಕತೆ ನುಂಗಿದಂತೆ ಈ ಆಧುನಿಕತೆಯನ್ನು ಪರಂಪರೆ ನುಂಗಬೇಕು ಅಥವಾ ಮತ್ತೆ ಹಿಂದಿನ ಪರಂಪರೆ ಮರುಕಳಿಸಬೇಕು ಎನ್ನುವಂಥದ್ದು ಕವಿಯ ಆಶಯ. ಇಂದು ಮನುಷ್ಯ ಉಸಿರಾಡುವ ಗಾಳಿಯಲ್ಲೇ ಆತನದು ಎನ್ನುವ ವಾಸನೆ ಇಲ್ಲ. ಆಧುನಿಕತೆಯ ಬೆಡಗು ಬಿನ್ನಾಣದಲ್ಲಿ ಆತ ತನ್ನ ಸ್ವಂತಿಕೆಯನ್ನೇ ಕಳೆದುಕೊಂಡು ಬಿಟ್ಟಿದ್ದಾನೆ. ಅಂದರೆ ಆತನ ಸ್ವಂತಿಕೆಯಲ್ಲಿ, ಅಂದರೆ ಆತನ ಅಸ್ತಿತ್ವದಲ್ಲಿ ಸ್ವಂತಿಕೆ ಇಲ್ಲವೆಂದ ಮೇಲೆ ಇನ್ನು ವಸ್ತುತತ್ವದಲ್ಲಿ ಏನಿದೆ? ನಮ್ಮನ್ನು ನಾವು ಉಳಿಸಿಕೊಳ್ಳಿಕ್ಕೆ ನಾವು ಸಾವು ನೋವುಗಳ ನಡುವೆಯೂ ಕಚ ದುರ್ ಶುಕ್ರಾಚಾರ್ಯರ ಒಪ್ಪಂದ ಆಗಬೇಕಿದೆ. ಇಂದು ಆಧುನಿಕತೆ ಎಂಬ ಹೆಬ್ಬಾವಿನ ಹೊಟ್ಟೆಯಿಂದ ದಿನಬಳಕೆಯ ಜಂತುಗಳು, ಮಾಯದ ಕನ್ನಡಿ, ಸತ್ತ ಪ್ರಾಣಿಯ ತುಂಡು ಬಿದ್ದಿದ್ದವೆ. ಇದನ್ನು ಮಾರುವ ವ್ಯಾಪಾರಿಗಳು ನೊಣ ಹೊಡೆಯುತ್ತಾ ಗಿರಾಕಿಗಳನ್ನು ಕಾದು ಕುಳಿತಿದ್ದಾರೆ. ಇದೆಲ್ಲ ಆಧುನಿಕತೆಯ ಪರಿಣಾಮ. ಹಾಗೆ ಆದರೂ ನಮ್ಮಲ್ಲಿ ಇರುವಂತಹ, ಭಾರತದಲ್ಲಿ ಇರುವಂತಹ ಪ್ರಕೃತಿಯು ಹಿಂದೆ ಬೆಳೆದಿಲ್ಲ, ಬಿದ್ದಿಲ್ಲ. ಅದರ ಬದುಕು ಇನ್ನೂ ಜೀವಂತವಾಗಿ ಹರಿಯುತ್ತಲೇ ಇದೆ. ನೀರನ್ನು ನೋಡಿದರೆ ಅದು ಸ್ವಚ್ಛವಾಗಿ ಹರಿಯುತ್ತಿರುತ್ತದೆ, ಕಲಕಲನೆ ಹರಿಯುತ್ತದೆ. ಗಾಳಿ ಜೀವ ಹಿಡಿಯುತ್ತದೆ. ಇಂದಿಗೂ ಕೂಡ ಕಾ ಎನ್ನುವ ಕಾಗೆ, ಚ್ಯೂ ಎನ್ನುವ ಗುಬ್ಬಿ, ಮಿಯಾವ್ ಎನ್ನುವ ಬೆಕ್ಕು, ಅಂಬಾ ಎನ್ನುವ ಕರು, ಕೊಕ್ಕೊಕ್ಕೋ ಎಂದು ಕೂಗುವ ಕೋಳಿ ಮೊದಲಿನಂತೆ ಇದೆ, ನಮ್ಮದಾಗಿಯೇ ಇದೆ. ಬೌ ಬೌ ಎಂದು ಎಚ್ಚರಿಸುವ ನಾಯಿಯೂ ನಮ್ಮದೇ.
ಇಂದಿಗೂ ನಾಯಿಗೆ ಉಪ್ಪು ತಿಂದ ಮನೆಯನ್ನು ಕಾಯುವುದೇ ಕರ್ತವ್ಯವಾಗಿದೆ. ಹಾಗಾಗಿ ನಾವು ಬಹಳಷ್ಟು ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕು. ಇಂದು ಭಾರತ ಮಸಿಯನ್ನು ಒತ್ತಿ ಹೆಬ್ಬೆರಳನ್ನು ಕಳೆದುಕೊಳ್ಳಬೇಕಾಗಿಲ್ಲ. ಅದು ತನ್ನ ಹೆಬ್ಬೆರಳು ಎಂದು ಭಾರತ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಅಕ್ಷರಗಳನ್ನು ಅರಿತು, ಅಂದರೆ ಶಿಕ್ಷಣವನ್ನು ಪಡೆದು ಸರೀಕರೊಂದಿಗೆ ಪೆನ್ನು ಬದಲಿಸಿ ಸುಣ್ಣದ ಮೆದುಳಿನ ಪೆಟ್ಟಿಗೆಯ ಜೇಡರ ಬಲೆಯ ಜೀತಕ್ಕೆ ತಾನು ಬಿದ್ದುದನ್ನು ಇಂಡಿಯಾ ಅರಿತುಕೊಳ್ಳಬೇಕು. ಶಿಕ್ಷಣ ಪಡೆದವರೂ ಸಹಿತ ತಮ್ಮತನವನ್ನು ಬರೆ ಮರೆತು ತನ ತನಗೆ ಸರಿಸಮಾನರಾದವರಲ್ಲರ ಅಲ್ಲದವರೊಂದಿಗೆ ವ್ಯವಹರಿಸುತ್ತಾ ಜೀತದಾಳಾಗುತ್ತಿರುವ ದುರಂತವನ್ನು ಈ ಕವಿತೆ ನಮಗೆ ಧ್ವನಿಸ್ತದೆ. ತೊತ್ತಿನ ಗಂಜಿ ಅಂದರೆ ತೊತ್ತಾಗಿ ದಾಸನಾಗಿ ಅಥವಾ ಜೀತದಾಳಾಗಿ ದುಡಿದು ಸಂಪಾದಿಸಿದ ಗಂಜಿ ಹೊತ್ತಿಗೆ ಆಗಬಹುದು, ಆದರೆ ಭಕ್ತಿಯಿಂದ ಅರ್ಪಿಸಿದ ಹೆಬ್ಬೆರಳು ಮರಳಿ ಬರಬಹುದೇ? ಬರಲಾರದು. ಭಾರತ ಇಂದು ಜುಟ್ಟಿನ ಹೂವಾಗಿ ತಲೆಯನ್ನೇ ಮಾರಿಕೊಂಡಿದೆ. ಅಂದರೆ ಭಾರತ ಆಧುನಿಕತೆಯ ಪ್ರಭಾವದಡಿಯಲ್ಲಿ ತನ್ನ ತನ್ನ ಸ್ವಂತಿಕೆಯನ್ನೇ ಕಳೆದುಕೊಂಡಿದೆ. ಹಾಗಾಗಿ ಭಾರತ ಭಾರತಕ್ಕೆ ನಿತ್ಯ ನೂತನತೆ ಬೇಕಿದೆ. ನಾಗರಿಕತೆಯ ನಗ್ನತೆ ಬೇಡ. ಚರ್ಮ ಕೆತ್ತಿದರೂ ಸ್ವದೇಶಿಯೇ ಇರಲಿ, ಆದರೆ ಜಂಭ ಬೇಡ. ಮನೆಯ ಮೊಸರನ್ನು ಕಡೆಯಲು ವಿದೇಶಿ ಕಡೆಗೋಲು ಬೇಕು ಎನ್ನುವ ಚಟ ಬೇಡ. ಅಳುವ ಕೂಸಿಗೆ ಹಾಲು ಕುಡಿಸಬೇಕು, ತುಪ್ಪವನ್ನು ಕುದಿಸುವುದಲ್ಲ. ಈ ಆಧುನಿಕತೆಯ ಅಥವಾ ತುಪ್ಪವನ್ನು ಮಾಡಿ ಅದನ್ನು ಕುಡಿಸುವುದಲ್ಲ. ಹಾಗೆಯೇ ನಮ್ಮ ಭಾರತೀಯ ಭಾರತೀಯರಿಗೆ ಸಂಸ್ಕೃತಿ ಮತ್ತು ನಮ್ಮ ಪರಂಪರೆ ಮುಖ್ಯ. ಈ ಆಧುನಿಕತೆಯ ಮೆರವಣಿಗೆಯಲ್ಲಿ ಏರಿ ಹೊರಟ ಆನೆ ಭಾರತೀಯನದು ಆಗಿರಬಹುದು, ಆದರೆ ಅಂಬಾರಿ ಭಾರತೀಯರದ್ದಲ್ಲ, ಪಾಶ್ಚಾತ್ಯರದ್ದು. ಹಸಿವಿನ ಜೋಳಿಗೆ ಬಗಲಿಗೆ ಹಾಕಿಕೊಂಡು ಹೋದಾಗ, ಹಸಿವಿನ ಜೋಳಿಗೆಯನ್ನು ಬಗಲಿಗೆ ಹಾಕಿಕೊಂಡು ಹೋದಾಗ ಭಿಕ್ಷೆಗೆ ಬಂಗಾರ ಕೊಟ್ಟರೂ ಹೊಟ್ಟೆ ತುಂಬುವುದಿಲ್ಲ. ಹಸಿವೆಗೆ ಅನ್ನವೇ ಬೇಕು. ಹಾಗಾಗಿ ತೃಪ್ತಿ ಸಂತಸಗಳನ್ನು ಪಾಶ್ಚಾತ್ಯ ಸಂಸ್ಕೃತಿ ಪರಂಪರೆಗಳನ್ನು ತಂದುಕೊಡುವುದಿಲ್ಲ ಎನ್ನುವುದು ಈ ಕವಿತೆಯ ಒಂದು ಆಶಯವಾಗಿದೆ. ಆದ್ದರಿಂದ ಅಂಬಾರಿ ಬಿದ್ದರೆ ಆನೆಯ ಬೆನ್ನಿಗೆ ಹತ್ತುವುದಿಲ್ಲ ದಡ ಎಂದು ಎಚ್ಚರಿಸುತ್ತಾನೆ ಕವಿ. ವಿದ್ಯಾರ್ಥಿಗಳೇ, ಈಗ ನಾವು ಒಂದು ಎರಡು ಮೂರು ಸಂದರ್ಭ ಇದೆ, ಅದನ್ನು ಹೇಳಿಬಿಡ್ತೇನೆ. ಈಗ ನಾನು ಹೇಳಿದ ಉತ್ತರದಲ್ಲೇ ಆ ಒಂದು ಉತ್ತರಗಳು ಅಡಗಿವೆ. ಬರೆಯುವುದು ಹೇಗೆ ಅನ್ನುವಂಥದ್ದನ್ನು ನೋಡ್ಕೊಳ್ಳಿ ಅಷ್ಟೇ. ಉಸಿರು ನಿಲ್ಲುವ ತನಕ ಜೀವಘಾತುಕ ಸದ್ದು. ಈ ಸಂದರ್ಭವನ್ನು ಅರವಿಂದ ಮಾಲಗತ್ತಿಯವರ ಸಾಫ್ಟ್ವೇರ್ ಮತ್ತು ಎಮ್ಮೆ ಎಂಬ ಕವನದಿಂದ ಆರಿಸಲಾಗಿದೆ. ಹಾಗೆ ಎರಡನೇದು, ನೀ ಉಸಿರುವ ಗಾಳಿಯಲ್ಲೇ ಇಲ್ಲ ನಿನ್ನದೆಂಬುದು ನಿನ್ನದೆಂಬುವ ವಾಸನೆ. ಇದನ್ನು ಕೂಡ ಪ್ರಸ್ತುತ ವಾಕ್ಯವನ್ನು ಅರವಿಂದ ಮಾಲಗತ್ತಿಯವರ ಸಾಫ್ಟ್ವೇರ್ ಮತ್ತು ಎಮ್ಮೆ ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಮೂರನೇ ಪ್ರಶ್ನೆ, ಉಪ್ಪು ತಿಂದ ಮನೆ ಮನೆಯ ಕಾಯುವುದು ಕರ್ತವ್ಯ. ಇದು ಕೂಡ ಈ ವಾಕ್ಯವನ್ನು ಅರವಿಂದ ಮಾಲಗತ್ತಿಯವರ ಸಾಫ್ಟ್ವೇರ್ ಮತ್ತು ಎಮ್ಮೆ ಎನ್ನುವಂತಹ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನೊಂದು ಟಿಪ್ಪಣಿ, ಸಾಫ್ಟ್ವೇರ್ ಮತ್ತು ಎಮ್ಮೆ ಇದು ನಾಲ್ಕು ಅಂಕದ ಪ್ರಶ್ನೆ ಆದ್ದರಿಂದ ಸ್ವಲ್ಪ ಅದನ್ನೇ ಸಂಕ್ಷಿಪ್ತವಾಗಿ ಸ್ವಲ್ಪ ಶಾರ್ಟ್ ಮಾಡಿ ಬರ್ಕೊಳ್ಳಿ. ಒಂದೆರಡು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಸಾಫ್ಟ್ವೇರ್ ಮತ್ತು ಎಮ್ಮೆ ಕವನದ ಕರ್ತೃ ಯಾರು? ಉತ್ತರ ಅರವಿಂದ ಮಾಲಗತ್ತಿ. ಎರಡನೇ ಪ್ರಶ್ನೆ, ಸಾಫ್ಟ್ವೇರ್ ಮತ್ತು ಎಮ್ಮೆ ಈ ಕವನದ ತಿರುಳು ಏನು? ಉತ್ತರ ಪಾಶ್ಚಾತ್ಯ ಪ್ರಭಾವದ ದುರಂತ ಹಾಗೂ ಭಾರತ ಅದರಿಂದ ಹೊರಬರಬೇಕಾದಂಥ ಬಗೆಯನ್ನು ಪ್ರತಿಪಾದಿಸುವುದೇ ಈ ಕವನದ ತಿರುಳು. ಮೂರನೇ ಪ್ರಶ್ನೆ, ಭಾರತೀಯ ಸಂಸ್ಕೃತಿ ಪರಂಪರೆ ಹಾಗೂ ಅಪಮೌಲ್ಯದ ಸಂಕೇತ ಯಾವುದು? ಉತ್ತರ ಎಮ್ಮೆ. ನಾಲ್ಕನೇ ಪ್ರಶ್ನೆ, ಪಾಶ್ಚಾತ್ಯ ಸಂಸ್ಕೃತಿ ಪರಂಪರೆ ಹಾಗೂ ದುರಂತದ ಸಂಕೇತ ಯಾವುದು? ಉತ್ತರ ಸಾಫ್ಟ್ವೇರ್. ಐದನೇ ಪ್ರಶ್ನೆ, ಭಾರತದ ಅಧೋಗತಿಗೆ ಕಾರಣವಾದ ಮೂರು ಭೂತಗಳು ಯಾವುದು? ಒಂದು ಜಾತೀಯತೆ, ಎರಡನೇದು ರಾಜಕಾರಣ, ಮೂರನೇದು ಜಾಗತೀಕರಣ. ಆರನೇ ಪ್ರಶ್ನೆ, ಭಾರತೀಯ ಸಂಸ್ಕೃತಿ ಪರಂಪರೆಗಳ ಮೇಲೆ ದಾಳಿ ನಡೆಸಿದ ಆಧುನಿಕ ಆವಿಷ್ಕಾರಗಳು ಯಾವುದು? ಉತ್ತರ ಗೋಬರ್ ಗ್ಯಾಸ್, ಸೋಲಾರ್, ವಿದ್ಯುತ್, ಪೆಟ್ರೋಲ್. ಏಳನೇ ಪ್ರಶ್ನೆ, ಹಾರ್ಡ್ವೇರ್ಗೆ ತ ತರ್ಪಣ ಕೊಟ್ಟ ಆವಿಷ್ಕಾರ ಯಾವುದು? ಉತ್ತರ ಸಾಫ್ಟ್ವೇರ್. ಎಂಟನೇ ಪ್ರಶ್ನೆ, ಇಂದಿಗೂ ಕರ್ತವ್ಯ ಪ್ರಜ್ಞೆ ಉಳಿಸಿಕೊಂಡ ಪ್ರಾಣಿ ಯಾವುದು? ಉತ್ತರ ನಾಯಿ. ಒಂಬತ್ತನೇ ಪ್ರಶ್ನೆ, ಹೊತ್ತಿಗಾಗುವ ಗಂಜಿ ಯಾವುದು? ಉತ್ತರ ತೊತ್ತಿನ ಗಂಜಿ. ಹತ್ತನೇ ಪ್ರಶ್ನೆ, ಚರ್ಮ ಕೆತ್ತಿದರೂ ಇರಬೇಕಾದದ್ದು ಏನು? ಉತ್ತರ ಸ್ವದೇಶಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಸಾಫ್ಟ್ವೇರ್ ಮತ್ತು ಎಮ್ಮೆ ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರ ಮುಕ್ತಾಯವಾಗ್ತಾ ಇದೆ. ಇಲ್ಲಿ ಇಲ್ಲಿಗೆ ಈ ಒಂದು ಪಾಠ ಮುಕ್ತಾಯವಾಗ್ತಾ ಇದೆ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ.